ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಒಂದು ಬಜ್ಜಿ ಸೆಂಟರ್ ಅಥವಾ ಬಜ್ಜಿ ಹೋಟೆಲ್ ಅಂತಲೇ ಹೇಳ್ಬೋದು. ತುಂಬ famous and very popular bajji centre ಆಗಿರ್ತಕ್ಕಂಥ ಇದು ಬಂದು ಲೊಕೇಟ್ ಆಗಿರೋದು ದೇವತ್ಕಲ್ ಗ್ರಾಮ, ತಾಲೂಕು ಶೊರಾಪುರ್ ಮತ್ತು ಡಿಸ್ಟಿಕ್ ಯಾದಗಿರಿ. ಸೊ ತುಂಬ ಫೇಮಸ್ ಆಗಿದೆ ಮಾತ್ರ. ಅಕ್ಕಪಕ್ಕದಲ್ಲಿ ಊರವರೆಲ್ಲ ಬಂದ್ಬಿಟ್ಟು ಇಲ್ಲೆಲ್ಲ ಬಜ್ಜಿ, ಒಂದು ರುಚಿಕರ ಬಜ್ಜಿನ ಸೇವನೆ ಮಾಡಿ ತುಂಬ ಖುಷಿಯಾಗಿ ಹೋಗ್ತಾರೆ. ಸೊ ಚೆನ್ನಾಗಿರುತ್ತೆ ಮಾತ್ರ. ಸೊ ನಂದು ಒಂದು ಫೇವ್ರೆಟ್ ಪ್ಲೇಸ್ ಕೂಡ ಅಂತಲೇ ಹೇಳ್ಬೋದು. ಸೊ ನಾನು ರೀಸೆಂಟಾಗಿ ಊರಿಗೆ ಹೋಗಿದ್ದೆ. ಸೊ ಈ ಒಂದು ಮಳೆಗಾಲದ ಟೈಮಲ್ಲಿ ಬಜ್ಜಿ ತಿನ್ನೋಣ ಅಂತ ತುಂಬ ಆಸೆ ಆಯಿತು. ಸೊ ಆ ಒಂದು ಬಜ್ಜಿ ಸೆಂಟ್ರಿಗೆ ಹೋಗಿದ್ವಿ. ಸೊ ಅವ್ರಿಗೆ ಹೇಳಿದ್ವಿ, ಫ್ರೆಶ್ಶಾಗಿ ಮತ್ತು ಬಿಸಿ ಬಿಸಿಯಾಗಿ 2 ಪ್ಲೇಟ್ ಬಜ್ಜಿ ಪಾರ್ಸಲ್ ಮಾಡೋಣ ಅಂತ ಹೇಳಿದ್ವಿ ಅವ್ರಿಗೆ. ಸೊ ಅವರು ನಮಗೋಸ್ಕರ ರೆಡಿ ಮಾಡ್ತಾಯಿದ್ದಾರೆ. ನೋಡಿ ಹೆಂಗೆ ಹಾಕ್ತಾಯಿದ್ದಾರೆ ಅಂದ್ಬಿಟ್ರೆ, ಸೊ ಇನ್ನಾದ್ರೂ ಬಾಯಲ್ಲಿ ನೀರು ಕಡಿತಾ ಇದೆ. ಸೊ ಆ ಥರ ಸಖತ್ತು ಕ್ಲೈಮೇಟ್ಗೇನೋ ಗೊತ್ತಿಲ್ಲ, ಒಂದು ಖಾರ ಖಾರವಾಗಿ ತಿನ್ನೋಣ ಅನಿಸಿದ್ರೆ ಮೈಂಡಲ್ಲಿ ಬರೋದೇ ಬಜ್ಜಿ ಅಂತ ಅಂದ್ಬಿಟ್ಟು. ಸೊ ಬಜ್ಜಿ ನಮ್ಮ ಉತ್ತರ ಕರ್ನಾಟಕ ಗೊತ್ತಲ್ವ ನಿಮಗೆ, ಮಿರ್ಚಿ ಬಜ್ಜಿ ಫೇಮಸ್ಸು. ಸೊ ಇಲ್ಲೆಲ್ಲ ಬೇರೆ ಕಡೆ ತಿಂತೀವಿ, ಬಟ್ ಆ ಒಂದು ಟೇಸ್ಟ್ ಬರೋಲ್ಲ. ಏನಂದರೆ ಆ ಮೆಣಸಿನ್ಕಾಯಿ ಖಾರವಾಗೇ ಇರೋಲ್ಲ. ಸೊ ನಮ್ಮ ಕಡೆ ಮಾತ್ರ ಖಾರವಾಗಿ ಇರುತ್ತೆ. ತಿಂತಾಯಿದ್ರೆ ಮಾತ್ರ ಅಯ್ಯಯ್ಯೋ ಅಂತ ಅನಿಸುತ್ತೆ. ಸೊ ನೀರು ಕುಡಿಬೇಕನ್ಸುತ್ತೆ. ಸೊ ಹಂಗಾಗಿ ಅದಕ್ಕೆ ತುಂಬ ಇಷ್ಟ ನಮ್ಮ ಕಡೆ ಮಿರ್ಚಿ ಬಜ್ಜಿ ಅಂದರೆ. ಸೊ ನಿಮ್ಗೆ ಆಗಲೇ ಗೊತ್ತಿರುವ ಹಾಗೆ ಒಗ್ಗರಣೆ ಮತ್ತು ಮಿರ್ಚಿ ಬಜ್ಜಿ ಫೇಮಸ್ಸು. ಸೊ ಇವತ್ತಿನ ವಿಡಿಯೋದಲ್ಲಿ ಬಜ್ಜಿಯ ಒಂದು ಮಾಡುವ ವಿಧಾನ ಅವರು ನೀವು ನೋಡ್ಬೋದು. ಸಿಂಪಲ್, ಟಕ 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 ಅನ್ನೋ ಮೆಣಸಿನ್ಕಾಯಿ ಹೆದ್ದು ಹಿಟ್ಟಲ್ಲಿ ಹಾಕು, ಬಾಣಲಿಯಲ್ಲಿ ಹಾಕಿ ಚೆನ್ನಾಗಿ ಒಂದು ಫ್ರೈ ಮಾಡ್ತಾಯಿದ್ದಾರೆ. ಸೊ ಅವ್ರು ನೋಡಿ ಎಷ್ಟು ಎಕ್ಸ್ಪೀರಿಯೆನ್ಸು, ಅದನ್ನೆಲ್ಲ ಹೇಗೆ ಒಂದು ಫ್ರೈ ಮಾಡ್ತಾರೆ ಅಂತ. ಯಾಕಂದರೆ ಅದು ಚೆನ್ನಾಗಿ ಬೇಯಲಿಲ್ಲ ಅಂದರೆ ಒಳಗಡೆ ಹಿಟ್ಟು ಹಂಗೇ ಇರುತ್ತೆ, ತಿನ್ನೋಕ್ಕಾಗಲ್ಲ, ಅಷ್ಟು ಇಂಟ್ರೆಸ್ಟ್ ಬರೋಲ್ಲ. ಸೊ ನಮ್ದು ಆಲ್ಮೋಸ್ಟ್ ರೆಡಿ ಆಯಿತು. ನಮ್ಮ ಪಾರ್ಸಲ್ ಹಾಕಿದರು. ಅದನ್ನು ತೊಗೊಂಬಂದು ಮನೇಲಿ ಒಂದು ಪ್ಲೇಟ್ಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊಂಡು ತಿಂತಾಯಿದ್ವಿ, ಒನ್ ಮೋರ್ ಒನ್ ಮೋರ್ ಅಂತ. ಸೊ ಇನ್ನಷ್ಟು ವಿಡಿಯೋ ನಿಮಗಾಗಿ ತರೋಣ. ಸೊ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಇರಲಿ. ಧನ್ಯವಾದಗಳು. Thank you. Bye bye.